ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. Friends, ಇವತ್ತು ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡತ್ತೀನಿ. ಇದು ನಾಳೆ ಅರ್ಜೆಂಟ್ ಒಳಗೆ ಕೊಡಬೇಕಾಗಿತ್ತು. ಇದು prince cut blouse, front punch quality ನೋಡಿರಿ ಈ ರೀತಿ. ಇದು ಕ್ಯಾನ್ವಾಸ್ ಏನು ಹಾಕ್ಕೊಂಡಿಲ್ಲ ನಾನು, ಬ್ಯಾಕ್ ಸೈಡ್ ಅಷ್ಟೇ ಕ್ಯಾನ್ವಾಸ್ ಹಾಕೋತೀನಿ. ಇನ್ನು ಫ್ರಂಟ್ ಸೈಡ್ ಏನೈತಿ ನಾರ್ಮಲ್ ಹಂಗೆ ಈಗ ಬಟ್ಟೆ ಸೀದಾ ಇಟ್ಕೊಂಡು, ಮೇನ್ ಬಟ್ಟೆ ಏನಿರ್ತೈತಲ್ಲ ಬ್ಲೌಸಿಂದು ಅದನ್ನು ಸೀದಾ ಇಟ್ಕೊಂಡು ಅದರ ಮೇಲೆ ಅಸ್ತರ್ ಬಟ್ಟೆನ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. ನೆಕ್ಕಿಗೆ ಎಷ್ಟು ಬೇಕೋ ಮಾರ್ಕ್ ಮಾಡ್ಕೊಂಡು ನೋಡಿರಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಇದನ್ನು ಹೊಲಿಸ್ಕೊಂಡು ನಾನು ನೆಕ್ನ ರೆಡಿ ಮಾಡ್ಕೋತೀನಿ. ನನಗೆ ಭಾಳ ಹುಷಾರಿರಲಿಲ್ಲ, ಹಾಗಾಗಿ ಇದು ಅರ್ಜೆಂಟ್ ಕೊಡೋದಿತ್ತು. ನೋಡಿರಿ ಈ ರೀತಿ ಹೊಲಿಸ್ಕೊಂಡು ಬಿಡ್ತೀನಿ. ಇದು ಅರ್ಜೆಂಟ್ ಒಳಗೆ ಕೊಡೋದೈತೆ ಅಂತೇಳಿ ಹೊಲ್ಯಾಕತ್ತೀನಿ. ಸ್ವಲ್ಪ ನೆಗಡಿ ಬಂದಿತ್ತು, ಹಾಗೆ ಜ್ವರ ಕೂಡ ಬಂದಿದ್ದು, ಅರ್ಜೆಂಟ್ ಐತೆ ಅಂತೇಳಿ ಹೊಲ್ಯಾಕತ್ತಿದ್ದೆ. ನನ್ನ ಮಗ ನೋಡ್ರಿ ಹಂಗೆ ಐಸ್ ಕ್ರೀಮ್ ತಿನ್ಸಕ್ಕೆ ಬಂದಾನ. ಈಗ ಒಬ್ಬ ತಿನ್ನಿಸೋದ, ಆಮೇಲೆ ಅವ್ನು ನೋಡಿ ಇನ್ನೊಬ್ಬ ಬಂದು ತಿನ್ನಿಸ್ತಾನೆ. ಸೊ ಒಬ್ರು ಏನು ಮಾಡ್ತಾರೆ ಹಂಗೆ ಇನ್ನೊಬ್ಬ ಮಾಡ್ತಿರ್ತಾರೆ. ನೋಡಿರಿ ಈ ರೀತಿ ಬಂದೈತಿ ಫ್ರಂಟ್ ಸೈಡು. ಇದನ್ನು ಮಾಡಿಕೊಂಡು ನಾನು ಆಮೇಲೆ ಆ ಬ್ಯಾಕ್ ಸೈಡ್ ಮಾಡ್ತೀನಿ. ಇನ್ನು ಇದು ಸ್ಲೀವ್ಸ್ ಬಂದು ಪಫ್ ಸ್ಲೀವ್ಸು, ಈ ಟ್ರೆಂಡಿಂಗಲ್ಲಿ ಐತಲ್ಲ ಆ ರೀತಿ ಪಫ್ ಸ್ಲೀವ್ಸ್ದು ಡಿಸೈನ್ನ ನಾನು ರೆಡಿ ಮಾಡ್ತೀನಿ. ಇದು ನೋಡಿರಿ ಫ್ರಂಟ್ ಸೈಡ್ ಎರಡು ರೆಡಿ ಮಾಡೀನಿ. ಪ್ರಿನ್ಸ್ ಕಟ್ ಬ್ಲೌಸ್ ಐತಿದು, ಹುಡುಗಿಯರ್ದು, ಕಾಲೇಜ್ ಹುಡುಗಿಯರ್ದು. ನಮ್ಮ ಮನೆ ಹತ್ರ ಒಂದು ಹಾಸ್ಟೆಲ್ ಐತೆ, ಲೇಡೀಸ್ ಹಾಸ್ಟೆಲು. ಸೊ ಅಲ್ಲಿ ಸ್ಟೂಡೆಂಟ್ದು ಬ್ಲೌಸ್ ಇತ್ತಿದು, ಅಂದರೆ ಸ್ಟಿಚಿಂಗ್ ಮಾಡೋದು, ಅವ್ರದ್ದು ಏನೋ ಫಂಕ್ಷನ್ ಐತೆ ಅಂತೇಳಿ. ಹಾಗೆ ಈಗ ನಮ್ಮ ಮನೆ ಹತ್ರ ಹಾಸ್ಟೆಲ್ ಇರೋದ್ರಿಂದ ಹಾಗೆ ಕಸ್ಟಮರ್ ಬರ್ತಿರ್ತಾರೆ. ಅವ್ರ ಬ್ಲೌಸು ಇಲ್ಲ ಟಾಪ್ ಇತ್ತು ಅಂದರೆ ಟಾಪ್ ಹಿಡಿಸ್ಕೊಳ್ಳೋಕೆಲ್ಲ ಬರ್ತಿರ್ತಾರೆ. ಈಗ ನೋಡಿರಿ ಮತ್ತೊಬ್ಬ ಬಂದ ತಿನ್ನಿಸ್ತಾನೆ. ಅವರು ಟಾಪ್ ಇತ್ತು ಅಂದ್ರೆ ಟಾಪ್ ಹಿಡಿಸ್ಕೊಂಡು ಹೋಗ್ತಾರೆ. ನೋಡಿರಿ ಈ ರೀತಿ ಫ್ರಂಟ್ ಸೈಡು ಸ್ಟಿಚಿಂಗ್ ಮಾಡೀನಿ. ಇದು prince cut blouse, front button ಐತಿ, ಬ್ಯಾಕ್ ಬಟನ್ ಏನಿಲ್ಲ. ಇದು ಪಂಚ್ ಕ್ವಾಲಿಟಿನಿ ಫ್ರಂಟ್ ಸೈಡು. ಈ ರೀತಿ ರೆಡಿ ಮಾಡ್ಕೊಂಡಾಯಿತು. ಇವನ್ನ ರೆಡಿ ಮಾಡಿಕೊಂಡು ಆಮೇಲೆ ನಾನು ಬ್ಯಾಕ್ ಸೈಡ್ ಏನೈತಿ ಇದಕ್ಕೆ ಕ್ಯಾನ್ವಾಸ್ ಹಾಕೋತೀನಿ. ನಾನು ಕ್ಯಾನ್ವಾಸ್ನ ಯೂಸಲಾಗಿ ಎಲ್ಲರೂ ಒಂದೇ ಥರ ಈಗ ಪೇಪರ್ ಕ್ಯಾನ್ವಾಸ್ ಬರ್ತೈತಲ್ಲ ಅದೇ ರೀತಿ, ಬಟ್ ಇದು ಸ್ವಲ್ಪ ಖಡಕ್ ಬರ್ತೈತಿ, ಅದಕ್ಕಿಂತಲೂ ಸ್ವಲ್ಪ ಬಟ್ಟೆ ಇದು ಪೇಪರ್ ಖಡಕ್ ಬರ್ತೈತಿ. ಅದು ಕೂಡ ತೋರಿಸ್ತೀನಿ ನಿಮ್ಗೆ. ನಾನು ಇದನ್ನೇ ಜಾಸ್ತಿ ನನಗಿಷ್ಟ ಆಗೋದು, ಯಾಕಂದ್ರೆ ಈ ಕ್ಯಾನ್ವಾಸ್ ಏನೈತಿ ಡಿಸೈನ್ ಕರೆಕ್ಟ್ ನೀಟಾಗಿ ಕುಂದಿರ್ತೈತಿ ಫ್ರೆಂಡ್ಸ್. ಇದು ಇನ್ನೊಂದು ಈಗ ತೋರ್ಸಾತಿಲ್ಲ, ಇದು ಸ್ವಲ್ಪ ತೆಳಗಾಗ್ತೈತಿ. ಈಗ ನಾವು ಸೇಪ್ ಎಲ್ಲ ತೆಗೆದ್ವಿ ಅಂದ್ರೆ ಅಷ್ಟು ಸೇಪ್ ಕರೆಕ್ಟಾಗಿ ಬರೋಂಗಿಲ್ಲ ಈ ಕ್ಯಾನ್ವಾಸ್ಲೆ. ಹಾಗಾಗಿ ನಾನು ಅದಕ್ಕಿಂತ ಜಾಸ್ತಿ ಇದನ್ನೇ ಪ್ರಿಪೇರ್ ಮಾಡ್ತೀನಿ. ನಾನು ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಇದನ್ನು ನಾನು ಅವ್ರ ನೆಕ್ಕಿನ ಅಳತೆ ಏನೈತಿ ಅದ್ರ ಪ್ರಕಾರ ಇದನ್ನು ಕಟ್ಟಿಂಗ್ನ ಮಾಡ್ಕೋತೀನಿ.
ಇದು ನಾನು ಆ ಬ್ಯಾಕ್ ಸೈಡ್ ಬೋಟ್ ನೆಕ್ ಥರ ಬರ್ತೈತಿ, ಹಾಗಾಗಿ ಫ್ರಂಟ್ ಸೈಡ್ನು ನಾನು ಇದು ನೆಕ್ ಡೀಪೇ ಬರ್ತೈತಿ. ಈ ಬ್ಯಾಕ್ ಸೈಡ್ ಬೋಟ್ ನೆಕ್ ಥರ ಬರ್ತೈತಲ್ಲ, ನೆಕ್ ಬಿಡ್ತು ಏನೈತಿ ಡೀಪಾಗಿಯೇ ಬರ್ತೈತಿ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಂಡಿನಿ. ನಂಗೆ ಹುಷಾರಿಲ್ಲ, ಏನೋ ಸೊಗಸೇ ಇಲ್ಲ, ಏನು ಕೆಲಸ ಮಾಡೋಕ್ಕೂ ಮನಸ್ಸೇ ಇಲ್ಲ. ಅರ್ಜೆಂಟ್ ಐತೆ ಅಂಥೇಳಿ ಕೂಡ ಮಾಡತ್ತೀನಿ. ನೆಗಡಿ ಜೋರಿತ್ತು, ಹಂಗೆ ಸ್ವಲ್ಪ ಜ್ವರ ಕೂಡ ಬಂದಿತ್ತಲ್ಲ. ಈಗ ನೋಡಿರಿ, ಸೆಂಟ್ರ್ ಮಡ್ಚ್ಕೊಂಡಿನಲ್ಲ, ಈ ಸೆಂಟ್ರ್ ಏನು ಮಡ್ಚ್ಕೊಂಡಿನಿ, ಇಲ್ಲಿಂದ ನಾನು ಅವ್ರದ್ದು ನೆಕ್ಕಿನ ವಿಡ್ತ್ ಏನೈತಿ ಅಷ್ಟು ಮಾರ್ಕ್ ಮಾಡಿಕೊಂಡು ಅದ್ರ ಮುಂದೆ 1 ಇಂಚು ಅಥವಾ ಡಿಸೈನ್ ಮಾಡ್ಕೊಳಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ಎಕ್ಸ್ಟ್ರಾ ತೊಗೊಳ್ಳೋದು. ನಾನು ಡಿಸೈನ್ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡೀನಿ ಅಂತೇಳಿ. ನೋಡಿರಿ, ಈ ರೀತಿ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಬಂದು ಕೆಳಗಡೆ ಏನೈತಿ ಸ್ಟ್ರೇಟ್ ಬಂದೈತಿ ಡಿಸೈನು. ಇದನ್ನೆಲ್ಲ ಸುತ್ತಲೂ ಕಟ್ ಮಾಡಿಕೊಂಡು ನೋಡಿರಿ ಈ ರೀತಿ ಕಾಣಿಸ್ತೈತಿ. ನೋಡಿರಿ, ಈ ರೀತಿ ಕಾಣಿಸ್ತೈತಿ. ಮೇಲೆ ಏನೈತಿ ಕಸಿ ಬರ್ತೈತಿ. ಒಂದು ಟೈಮ್ ಮಾಡ್ತೀನಿ, ಕಸಿ ಮಾಡ್ತೀನಿ ಮೇಲೆ. ಇದನ್ನು ನಾನೀಗ ಒಂದು ಅಸ್ತರ್ ಬಟ್ಟೆ ಮೇಲೆ ಇದನ್ನು ಐರನ್ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಇದನ್ನ ಡಿಸೈನ್ ನೋಡಿಕೊಂಡು ಇದನ್ನು ಐರನ್ ಮಾಡ್ಕೊಂಡು ಬರ್ತೀನಿ ನೋಡಿರಿ. ನೋಡಿರಿ, ಈ ರೀತಿ ಐರನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ನಾನು ಉಳ್ದಿದ್ದ ಬ್ಲೌಸ್ನೆಲ್ಲ ನಾಳೆನೇ ಸ್ಟಿಚ್ ಮಾಡ್ತೀನಿ. ಇದನ್ನು ಇಲ್ಲಿಗೆ ಎಂಡ್ ಮಾಡಿ, ಅಂದರೆ ಇವತ್ತೇ ಸ್ಟಿಚಿಂಗ್ ಮಾಡಿದ್ದೀನಿ, ಬಟ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿರಿ, ಈ ರೀತಿ ಇಷ್ಟು ಬಿಟ್ಟು ಕಟ್ ಮಾಡಿಕೊಂಡು ಆಮೇಲೆ ಸುತ್ತಲೂ ಎಲ್ಲ ಕಟ್ ಮಾಡಿಕೊಂಡು ಅದನ್ನು ನಾನು ಮಡಿಚಿ ಹೊಲ್ಕೊಂಡು ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಸುತ್ತಲೂ ಎಲ್ಲ ಕಟ್ ಮಾಡಿಕೊಂಡು ಇದನ್ನು ನಾನು ಮಡಿಚಿ ಹೊಲ್ಕೊಂಡು ನೆಕ್ ರೆಡಿ ಮಾಡ್ಕೊಂಡು ಹಂಗೆ ಬ್ಲೌಸ್ನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ನಾನು ಇನ್ನು ಇದನ್ನು ಇಲ್ಲಿಗೆ ವಿಡಿಯೋನ ಎಂಡಿಂಗ್ ಮಾಡ್ತೀನಿ. ಫುಲ್ಲು ನಾನು ಇದರಲ್ಲಿ ತೋರಿಸಿಲ್ಲ ನಿಮ್ಗೆ. ಇನ್ನು ನೆಕ್ಸ್ಟ್ ಡೇನಿಂದ ನಾನು ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಇದು ನೋಡಿರಿ, ಬ್ಲೌಸ್ ಕೂಡ ರೆಡಿ ಆಗೈತಿ. ಅವತ್ತು ಯಾಕೋ ವಿಡಿಯೋ ಮಾಡೋಕ್ಕೂ ಸೊಗಸಿರಲಿಲ್ಲ, ಅರ್ಜೆಂಟ್ ಒಳಗೆ ಬ್ಲೌಸ್ ಹೊಲಿದ್ಬಿಟ್ಟು ಹಾಗೆ ಹೋಗಿ ರಾತ್ರಿ ಮಲ್ಕೊಂಡುಬಿಟ್ಟೆ. ಒಂದೇ ಒಂದು ಬ್ಲೌಸ್ ಹೊಲಿದಿದ್ದು ನಿನ್ನೆ. ಇದು ಈ ರೀತಿ ಆ ಫ್ರಂಟ್ ಸೈಡ್ ಹೇಳಿದ್ನೆಲ್ಲ ಪಂಚ್ಕೊಳ್ಳು ಈ ರೀತಿ ಬಂದೈತಿ. ಈ ಪ್ರಿನ್ಸ್ ಕಟ್ಟು ಮತ್ತು ಸ್ಲೀವ್ಸ್ ನೋಡಿರಿ ಈ ರೀತಿ ಡಿಸೈನ್ ಮಾಡೀನಿ. ಇದಕ್ಕೆ ಸೀರೆ ಬಟ್ಟೆ ಸೆಂಟ್ರಲ್ಲಿ ಸೀರೆ ಬಟ್ಟೆ ಹಚ್ಚಿದ್ರೆ ಬರ್ತಿತ್ತು, ಬಟ್ ಅವ್ರು ಬೇಡಕ್ಕ ಸೀರೆ ಬಟ್ಟೆ ಬೇಡ, ಇದರಲ್ಲೇ ಮಾಡಿ ಡಿಸೈನ್ ಅಂತಂದರು. ನೋಡಿರಿ ಈ ರೀತಿ ಮಾಡೈತಿ. ಇದಕ್ಕೆ ಉಕ್ಸು ಮತ್ತು ಕೈ ಹೊಲಿಗೆ ಎಲ್ಲ ನಮ್ಮ ಅತ್ತೆ ಮಾಡ್ಯಾರ. ಇನ್ನು ನಾನು ಆ ಸ್ಲೀವ್ಸಿಗೆ ಏನೈತಿ ಇಲ್ಲಿ ಒಂದು ಗೋಲ್ಡನ್ ಬಟನ್ ಹಚ್ಕೊಂಡು ಬಿಡ್ತೀನಿ. ಅದನ್ನು ಅವ್ರಿಗೆ ಹಚ್ಚೋಕೆ ಗಾವಾಗಲ್ಲ ಅಂತ, ಹಾಗಾಗಿ ಅವ್ರು ಅದನ್ನು ಮಾಡೋಂಗಿಲ್ಲ. ಇನ್ನು ಎಲ್ಲದಕ್ಕೂ ಕೈ ಹೊಲಿಗೆ ಹಾಕಿ ಉಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಾರ. ನೋಡಿರಿ ಈ ರೀತಿ ಡಿಸೈನು. ನನ್ನ ಮಗ ಅಂತೂ ಹಂಗೇನು ಮಧ್ಯೆ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡ್ತಿರ್ತಾನೆ. ಒಂದೇ ನನಗೆ ಹೊಲಿಯೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಅಷ್ಟ್ರೊಳಗೂ ಅವ್ನು ಕರ್ಕೊಂಡು ನಾನು ದಿನಕ್ಕೆ ಒಂದಾದರೂ ಬ್ಲೌಸ್ ರೆಡಿ ಮಾಡ್ತೀನಿ. ನೋಡಿರಿ ಈ ರೀತಿ ಆ ಶೇಪಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀನಿ ಬ್ಯಾಕ್ ಸೈಡು.
ಆ ಸ್ಲೀವ್ಸ್ ಮಾತ್ರ ಈ ರೀತಿ. ಇದೇ ರೀತಿ ಈಗ ಇನ್ನೊಂದು ಬ್ಲೌಸು ಸ್ಟಿಚ್ ಮಾಡಾಕತ್ತಿಲ್ಲ, ಅದ್ರದ್ದು ಸ್ಲೀವ್ಸ್ ಇದೇ ರೀತಿಯೇ ನೋಡಿರಿ. ಅದು ಕೂಡ ಪ್ರಿನ್ಸ್ ಕಟ್ಟು, ಬಟ್ ಇದು ಆ ಬ್ಯಾಕ್ ಬಟನು. ಇದು ಕೂಡ ಕಾಲೇಜ್ ಅಲ್ಲಿ ಹಾಸ್ಟೆಲ್ ಹುಡುಗಿದೆ. ಇದು ಬೇರೆಯವ್ರದ್ದು, ಅದೇ ಅವ್ರ ಫ್ರೆಂಡ್ ಬ್ಲೌಸ್ ಇದು. ಇದಕ್ಕೆ ನಾನು ಸೀರೆ ಬಟ್ಟೆನ ಕಟ್ ಮಾಡ್ಕೊಂಡಿನಿ. ಸ್ಲೀವ್ಸಿಗೆ ಅದೇ ಥರ ಡಿಸೈನ್ ಸ್ಲೀವ್ಸು, ಬಟ್ ಇಲ್ಲಿ ಸೆಂಟ್ರಲ್ಲಿ ಏನೈತಿ ಅವರು ಸೀರೆ ಬಟ್ಟೆನ ಹಚ್ಚಕ್ಕ ಅಂತ ಹೇಳ್ಯಾರ. ಹಾಗಾಗಿ ನಾನು ಅವ್ರದ್ದು ಸೀರೆ ಬಟ್ಟೆನ ಕಟ್ ಮಾಡ್ಕೊಂಡಿನಿ. ಇವ್ರದ್ದು ಸೀರೆ ಬಟ್ಟೆ ಕಟ್ ಮಾಡ್ಕೊಂಡಿದ್ದೆ, ಬಟ್ ಅವ್ರು ಬೇಡಕ್ಕ ಬ್ಲೌಸ್ ಒಳಗೆ ಅದನ್ನು ಡಿಸೈನ್ ಮಾಡಿ ಅಂದರು. ಹಾಗಾಗಿ ಅವ್ರದ್ದು ಆ ರೀತಿ ರೆಡಿ ಮಾಡೀನಿ. ಇನ್ನು ಇವ್ರದ್ದು ಕೂಡ ಬ್ಲೌಸ್ ಇವತ್ತು ಇದೊಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಇದು ಬ್ಯಾಕ್ ಸೈಡ್ ಬರೀ ರೌಂಡ್ ಇಟ್ಕೊಂಡು ನೋಡಿರಿ, ಅವ್ರು ಏನೂ ಹೇಳಿಲ್ಲ. ಬ್ಯಾಕ್ ಬಟನು, ಫ್ರಂಟು ರೌಂಡು ಮತ್ತು ಬ್ಯಾಕು ರೌಂಡು. ಈಗ ನೋಡಿರಿ, ಒಬ್ಬಂಗೆ ನೀರು ಕೇಳಿದ್ದೆ ಆವಾಗಲೇ, ದೊಡ್ಡ ಮಗ ನೀರು ತಂದು ಕೊಟ್ಟು ಹೋದ. ಅವ್ನು ನೋಡಿ ಇನ್ನು ಸಣ್ಣ ಮಗನೂ ನೀರು ತಂದು ಕೊಟ್ಟಾನ. 2 ಗ್ಲಾಸ್ ಕುಡಿಯವು ಹಂಗೆ ನೀರು ತಂದು ಕೊಟ್ಟು ಹೋಗ್ದ. ಒಬ್ರು ಏನು ಮಾಡ್ತಾರೆ ಮತ್ತೊಬ್ಬ ಅದನ್ನೇ ಮಾಡ್ತಾನೆ. ಇದು ನೋಡಿರಿ ಸ್ಲೀವ್ಸು ರೆಡಿ ಆದು. ಈ ಬ್ಲೌಸಿನು ಸೇಮ್ ಇದೇ ಥರ ಡಿಸೈನ್ ಐತೆ ನೋಡಿರಿ, ಬಟ್ ಇದಕ್ಕೆ ಕಾಂಟ್ರಾಸ್ಟ್ ಕಲರ ಇದು ಈ ರೀತಿ ಕಾಣಿಸ್ತೈತಿ. ಇದನ್ನು ಫುಲ್ ಸ್ಟಿಚಿಂಗ್ ಮಾಡಿ ಎರಡು ಬ್ಲೌಸ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈ ರೀತಿ ಬಂದಾವು ಫ್ರೆಂಡ್ಸ್ ಬ್ಲೌಸ್ ಡಿಸೈನು. ಮತ್ತು ಯಾವ ರೀತಿ ಸ್ಟಿಚಿಂಗ್ ಮಾಡಿದ್ದೀನಿ ಅಂತೇಳಿ ತೋರ್ಸಾಕತ್ತೀನಿ. ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಡಿಸೈನ್ ಯಾವ ರೀತಿ ಬಂದಾವೆ ಮತ್ತು ಸ್ಲೀವ್ಸ್ ಯಾವ ರೀತಿ ಬಂದಾವೆ ಅಂತೇಳಿ. ನೋಡಿರಿ, ಇದಕ್ಕೆ ಬಟನ್ ಎಲ್ಲ ಹಚ್ಚೀನಿ, ಬ್ಲೌಸ್ ಎರಡು ರೆಡಿ ಆಗೈತಿ. ನಾನು ಇಲ್ಲಿಗೆ ಈ ವಿಡಿಯೋನ ಎಂಡಿಂಗ್ ಮಾಡ್ತೀನಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದಕ್ಕಿನ್ನ ಉಕ್ಕೋದೇನೂ ಹಚ್ಚಿಲ್ಲ. ಸೊ ಫುಲ್ ರೆಡಿ ಆದಮೇಲೆ ಶಾರ್ಟ್ಸಲ್ಲಿ ಹಾಕ್ತೀನಿ ನಾನು. ನನ್ನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಕಮೆಂಟ್ ಮಾಡಿರಿ ಬ್ಲೌಸ್ ಡಿಸೈನ್ ಯಾವ ರೀತಿ ಬಂದಾವ ಅಂತೇಳಿ. ಹಾಗೆ ಲೈಕ್ ಮಾಡಿರಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ friends. Bye friends, thanks for watching.